ಕೇಳಲಿಕ್ಕೆ ಸರ್ ಪ್ರಶ್ನೆ ಬಂದಿದೆ ಸರ್ ವಿಷ್ಣು ಸರ್ ಏನು ರಿಯಾಕ್ಟ್ ಅಭಿಮಾನಿಯಾಗಿ ರಿಯಾಕ್ಟ್ ಮಾಡಿರೋದು ಅಂಡ್ ನನ್ನ ಕಡೆ ಉಸಿರಿನ ತನಕನೂ ನಾನು ವಿಷ್ಣು ಸಾರಾಭಿಮಾನಿನ ಅಭಿಮಾನಿ ವಿಷ್ಣು ಅಂದ್ರೆ ಅಂದರೆ ಬೇರವರನ್ನು ದೋಷಿಸಿದಲ್ಲ ನನ್ನ ಅಭಿಮಾನ ಆ ಕಡೆ ಐ ಆಮ್ ಡಿವೋಟೆಡ್ ಫ್ಯಾನ್ ಬಟ್ ಐ ರೆಸ್ಪೆಕ್ಟ್ ಅದರ್ಸ್ ದಿಸ್ ಸೊ ಇದು ಬೇಸಿಕ್ ಟ್ರೀಟ್ಮೆಂಟ್ ಐ ವಾಂಟ್ ಟು ಮೇಕ್ ಏನಂದ್ರೆ ಈಗ ಈ ಒಂದು ವಿಷಯಗಳು ಏನು ನಡೀತು ವಿಷ್ಣು ಸರ್ ವಿಷಯದಲ್ಲಿ ವಿಷ್ಣು ಸರ್ ಸಮಾಧಿ ವಿಷಯದಲ್ಲಿ ಇದು ತುಂಬ ಖಂಡನೀಯ ಇದು ಘೋರ ಆ್ಯಂಡ್ ನನ್ನಂಥ ಅಭಿಮಾನಿಗಳು ಇಮೋಷ್ನಲಿ ಕನೆಕ್ಟ್ ಆಗಿರ್ತೀವಿ ಆ್ಯಂಡ್ ನಮಗೆ ವಿಷ್ಣು ಸರ್ ಅಂದರೆ ನಮಗೆ ದೈವ ಸಮಾನ ನಮಗೆ ಸೊ ನಮ್ಮ ದೇವ್ರಿಗೆ ಈ ಥರ ಅನ್ಯಾಯ ಆಗೋದು ನಾವು ಒಪ್ಕೊಳಕ್ಕೆ ಅಂದರೆ ಸಿ ನಾನು ಕೇಳ್ಪಟ್ಟ ವಿಷಯ ಅದು ಪರ್ ಡೇ ಒಂದು ಎರಡು ಮೂರು ಸಾವಿರ ಜನ ಮಿನಿಮಮ್ ವಿಸಿಟ್ ಮಾಡುವಂತೆ ಆ್ಯಂಡ್ ಅವ್ರ ಬರ್ಡೇ ಅಥವಾ ಪುಣ್ಯಸ್ಮರಣೆ ದಿವಸ ಅಂತೂ ಸಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿ ಜನ ಜಮಾಯಿಸ್ತಾ ಇದ್ರು ಅಭಿಮಾನಿಗಳು ಜಮಾಯಿಸ್ತಾ ಇದ್ರು ಅಲ್ಲಿ ಹೋಗಿ ಅವರ ಸಮಾ ಸ್ಮಾರಕ ಅಂದರೆ ಸಮಾಧಿಯನ್ನು ಸ್ಪರ್ಶ ಮಾಡೋದು ನಮಸ್ಕಾರ ಮಾಡ್ಕೊಂಬರೋದು ಈ ಥರದ ಒಂದು ವಾಡಿಕೆ ಇತ್ತು ಒಂದು ಪ್ರತೀತಿ ಇತ್ತು ಆ್ಯಂಡ್ ಅದಕ್ಕೆ ಒಂದು ದೈವಿಕವಾದ ಭಾವನೆ ಇತ್ತು ಅದರಲ್ಲಿ ಆ್ಯಂಡ್ ಅದನ್ನು ಈ ಥರ ರಾತ್ರಿ ಕಸ್ಕೊಂಬಿಟ್ಟಾಗ ಅದು ಇಂಥವ್ರಿಗೆ ಆದರೂ ಹರ್ಟ್ ಆಗುತ್ತೆ ಆ್ಯಂಡ್ ನಮ್ಮಲ್ಲಿ ನಮ್ಮ ಬರೀ ನಮ್ಮಲ್ಲಿ ಇಂತಲ್ಲ ನಮ್ಮ ದೇಶ ಅಂತಲ್ಲ ಇರೆಸ್ಪೆಕ್ಟಿವ್ ಆಫ್ ಯಾವ ಊರು ಯಾವ ದೇಶ ಅನ್ನೋದನ್ನ ಮೀರಿ ಯಾವ ಧರ್ಮ ಅನ್ನೋದು ಮೀರಿ ಸಮಾಧಿ ಅಥವಾ ಅಂತ್ಯಕ್ರಿಯೆ ನಡೆದ ಜಾಗ ಅದೆಲ್ಲದಕ್ಕೂ ಒಂದು ಸಪ್ರೇಟ್ ಆಗೋ ಒಂದು ಇದೆ ಎಲ್ಲರಿಗೂ ಅದು ತುಂಬ ಭಾವನಾತ್ಮಕ ಒಂದು ವಿಷಯ ಬಟ್ ಎಲ್ಲೋ ಒಂದು ಕಡೆ ವಿಷ್ಣು ಸರ್ ಸಮಾಧಿ ವಿಚಾರದಲ್ಲಿ ಒಂದು ಅಂತ್ಯಕ್ರಿಯೆ ಜಾಗದ ವಿಚಾರದಲ್ಲಿ ತುಂಬ ಉಡಾಫೆ ತುಂಬ ಅಸಡ್ಡೆ ತನ್ನ ಒಂದಷ್ಟು ನೆರೆದಿದ್ದಾರೆ ಆ್ಯಂಡ್ ಆ ಕಾರಣಕ್ಕೆ ಇಷ್ಟು ವರ್ಷಗಳಾದರೂ ಅದು ಸಾಲ್ವ್ ಆಗದೆ ನಿಂತಿತ್ತು ಆ್ಯಂಡ್ ಸಾಲ್ವ್ ಆಗುತ್ತೆ ಅಂತ ನಾವೆಲ್ಲರೂ ಕಾಯ್ತಿದ್ದೆ ಅಭಿಮಾನಿಗಳು ಬಟ್ ಇವಾಗ ನೋಡಿದ್ರೆ ಅದು ಡಿರೋಟೆಡ್ ಆಗೋಗಿದೆ ಅದಕ್ಕೆ ಒಳ್ಳೆ ಪದ್ದಲ್ಲಿ ನೋಡೋಕೆ ಸರ್ ಕಲಾವಿದರಾಗಿ ಕಲಾವಿದರು ಬರ್ತಾ ಇಲ್ಲ ಕಲಾವಿದರು ನಿಲ್ತಾ ಇಲ್ಲ ಕಲಾವಿದರಿಗೆ ಅವಮಾನ ಆದ್ರೂ ಅಂತ ಒಂದು ಮಾತಿತ್ತು ಅಂದ್ರೆ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ ಇಲ್ಲಿವರಿಗೆ ಕೇಳಾಯ್ತು ಹೇಳಿ ಬರ್ದಿಲ್ಲ ಅಂತಲ್ಲ ಬಂದರೆ ಕೇಳಿದರೆ ಯಾರ್ಯಾರು ಬಂದಿದ್ದಾರೆ ಜನ ಗೊತ್ತು ಯಾರು ಬಂದಿಲ್ಲ ಜನಕ್ಕೆ ಗೊತ್ತು ಅದು ವೈಯಕ್ತಿಕದ ವಿಚಾರ ಬರ್ತೀನಿ ನಾನು ಹೇಳ್ತೀನಿ ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಅಂದ್ರೆ ನನ್ನ ಇಷ್ಟ ಮಾಡಲ್ಲ ಅಂದ್ರೆ ಅದು ನನ್ನ ಇಷ್ಟ ಬಟ್ ಅಂದ್ರೆ ನಾನು ಒಬ್ಬ ಕಲಾವಿನ ಕಲಾವಿದ ಹಾಗೆ ಪ್ರತಿಯೊಬ್ಬ ಕಲಾವಿದನೂ ಅದೇ ವೈಯಕ್ತಿಕ ವಿಚಾರ ಅವರು ಅಭಿಪ್ರಾಯ ಮಂಡಿಸ್ಬೋದಾಗಿ ಅವರ ಇಷ್ಟ ಅದು ತನ್ನಿಷ್ಟಕ್ಕೆ ಅವರು ವರ್ತಿಸುವಂತ ಸ್ವಾತಂತ್ರ್ಯ ಎಲ್ರಿಗೂ ಇದೆ ಆದ್ರೆ ಇಲ್ಲಿ ಪ್ರಯತ್ನ ಪಟ್ಟವರು ತುಂಬಾ ಜನ ಇದಾರಲ್ಲ ಈಗ ಸುದೀಪ್ ಸರ್ ಹೇಳಿದಂಗೆ ವರ್ಷಗಳಿಂದ ಅವರು ಸುಮಾರು ಸಲ ಮೀಟಿಂಗ್ ಮಾಡಿದ್ದಾರೆ ಅಂಡ್ ಒಂದಷ್ಟು ಹೋರಾಟಕ್ಕೆ ನಾನು ಹೋಗಿದ್ದೀನಿ ಅಂಡ್ ಒಂದಷ್ಟು ಹೋರಾಟಕ್ಕೆ ತುಂಬ ನಟರು ಧ್ವನಿ ಕೊಟ್ಟಿರೋದು ಸಪೋರ್ಟ್ ಮಾಡಿರೋದು ಟ್ವೀಟ್ ಮಾಡೋ ಮೂಲಕ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮೂಲಕ ಆಗಲಿ ಅದನ್ನೊಂದಷ್ಟು ಬೇರೆಯವ್ರು ಮಾಡರೋದನ್ನ ನಾನು ನೋಡಿದ್ದೀನಿ ನನಗೆ ಕಾಣಲಿಲ್ಲ ಅಂದ್ರೆ ನೀನು ಮಾಡಿಲ್ಲ ಅಲ್ಲ ಸೊ ನಾನು ಮಾಡಿರೋದು ನಿನಗೆ ಗೊತ್ತಿಲ್ಲ ದಟ್ಸ್ ಓಕೆ ಇಲ್ಲ ಇದು ನೀವು ಮಾಡಲೇಬೇಕು ಅಂತ ಆದ್ರೆ ಪ್ರಯತ್ನ ಪಟ್ಟು ಈಗ ಸುದೀಪ್ ಸರ್ಗಿಂತ ನಮಗೆ ದೊಡ್ಡ ರಿಸೋರ್ಸ್ ಬೇಡ ಈಸ್ ಸಚ್ ಅ ಪವರ್ಫುಲ್ ಮ್ಯಾನ್ ವೆಲ್ ಇನ್ಫ್ಲೂಯನ್ಸ್ಡ್ ಮ್ಯಾನ್ ವೆಲ್ ರೆಕಗ್ನೈಸ್ಡ್ ಮ್ಯಾನ್ ಅವರು ಹೋಗಿ ಅಷ್ಟು ಅದ್ರ ಬಗ್ಗೆ ಕಾಲ ಕಳೆದಾಗ್ಲೂ ಸ್ಪೆಂಡ್ ಕಾಲ ಕಳೆಯೋದು ಅಸ ಮೀಟಿಂಗ್ಗಳು ಮಾಡಿ ರಿಕ್ವೆಸ್ಟ್ಗಳನ್ನ ಕೊಟ್ಟು ಪ್ರಪೋಸಲ್ ಕೊಟ್ಟು ಎಲ್ಲ ಮಾಡಿದ್ರು ಅದು ಏನು ಆಗದೆ ಇದ್ದಾಗ ಅಲ್ಲಿ ಕೇವಲ ನಾವು ನಾಲ್ಕು ಜನ ಒಂದು ಹತ್ತು ಜನ ಮನ್ಸು ಮಾಡೋದ್ರಿಂದ ಒಂದು ಐವತ್ತು ಜನ ನೂರು ಜನ ಅಭಿಮಾನಿಗಳು ಮಾಡ್ಬೋಣ ಅಂತ ಅಂದ್ಕೊಂಡ್ರೆ ಆಗೋ ವಿಷಯ ಅಲ್ಲ ಅದಕ್ಕೆ ಪೊಲಿಟಿಕಲ್ ವಿಲಿಂಗ್ನೆಸ್ ವಿಲಿಂಗ್ನೆಸ್ ಬೇಕು ಸರ್ಕಾರಗಳ ನಂತರ ಸರ್ಕಾರ ಸರ್ಕಾರಗಳು ಬದಲಾದವು ಈ ಎಲ್ಲ ಬದಲಾವಣೆಯನ್ನು ದಾಟಿ ಇನ್ನೊಂದಷ್ಟು ಹೋಪ್ ಉಳಿದಿತ್ತು ಕಾಯ್ತಾ ಇದ್ವಿ ಬಟ್ ಮೊನ್ನೆ ಆಗಿರೋ ಒಂದು ವಿದ್ಯಮಾನ ತೀರಾ ತೀರ ತೀರಾ ಹೀನಾಯವಾದ್ದು ತೀರ ಅಂದರೆ ಸಿ ಸಾವಲು ಆಟಾಡಬಾರ್ದು ಬೇಸಿಕಲಿ ಅಂಡ್ ಸತ್ತವರು ಕೆಟ್ಟವ್ರೇ ಆದರೂ ಅವ್ರನ್ನ ನಾವು ಏ ಹೋದ ಬಿಡೋ ದೇವ್ರ ಪಾದ ಸೇರ್ಕೊಂಡು ಅಂತೀವಿ ಒಳ್ಳೆ ಕೆಲಸ ಮಾಡೋದನ್ನು ದೇವ್ರ ಸಮಾನವಾಗಿ ನೋಡ್ತೀವಿ ಇಷ್ಟು ದೊಡ್ಡ ಕಲಾ ಸೇವಕನಿಗೆ ಈ ಥರ ಒಂದು ಟ್ರೀಟ್ಮೆಂಟ್ ಇದು ನಮ್ಮ ನಾನು ವಿಡಿಯೋನಲ್ಲಿ ಹೇಳಿದೆ ಇದು ನಮ್ಮ ಕರ್ನಾಟಕ ಚರಿತ್ರೆಯಲ್ಲಿ ಕಪ್ಚುಕ್ಕೆ ಇದು ಸರ್ ಮುಂದಿನ ದಿನಗಳಲ್ಲಿ ಕಲಾವಿದರೆಲ್ಲ ಸೇರಿಕೊಂಡು ಒಂದು ನಿರ್ಧಾರವನ್ನು ಮಾಡಿದರೆ ವಚಿಷ್ಠಾಗಿ ಬಂದು ನಿಂತ್ಕೋತಾರೆ ಜೊತೆಗೆ ನಾನು ವಿಷಯ ಗೊತ್ತಾದ ತಕ್ಷಣ ವೀಡಿಯೋ ಮಾಡಕ್ಕೆ ನನಗೆ ಅದು ಹೇಳಲ್ಲ ನಾನು ಕಲಾವಿದನಾಗಕ್ಕೆ ಮುಂಚೆ ನಟನಾಗಕ್ಕೆ ಮುಂಚೆ ವಿಷ್ಣು ಸರ್ ಅಭಿಮಾನಿ ನಾನು ನಾನು ಬುದ್ಧಿ ಬಂದಾಗಿಂದ ಅವ್ರ ಅಭಿಮಾನಿ ಸೊ ಅವ್ರ ವಿಷಯವಾಗಿ ಎಲ್ಲಿ ಕರೆದ್ರು ನಾನು ಇದಕ್ಕೆ ಮುಂಚೆನೂ ಹೋಗಿದ್ದೀನಿ ಹೋರಾಟಗಳಿಗೆ ಪಾಲ್ಗೊಂಡಿದ್ದೀನಿ ಫ್ರೀಡಮ್ ಪಾರ್ಕಲ್ಲಿ ನಡೆದಾಗಲೂ ಅಭಿಮಾನಿ ಸಂಘದಿಂದ ಒಂದಷ್ಟು ಹೋರಾಟಗಳು ಾಗ್ಲು ನಾನು ನಿಂತಿದ್ದೀನಿ ಯಾವತ್ತು ನಿಲ್ತೀನಿ ಯಾಕಂದರೆ ನಾನು ಫಸ್ಟ್ ಅಭಿಮಾನಿ ಆಮೇಲೆ ನಟ ಥ್ಯಾಂಕ್ ಯು ಸರ್